ನಮ್ಮ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಅನ್ನದಾನಿ ಸುಬ್ಬಪ್ಪ ಅಂತಲೇ ಹೆಸರು. ನಿರಂತರವಾಗಿ ನಮ್ಮ ದೇವಸ್ಥಾನದಲ್ಲಿ ರಾತ್ರಿ ಮತ್ತು ಮಧ್ಯಾಹ್ನ ಅನ್ನದಾನ ನಡೀತಾ ಇರುವಂಥ ವಿಚಾರ ಎಲ್ರಿಗೂ ತಿಳಿದಿರುವಂಥದ್ದು. ಷಷ್ಠಿ ಜಾತ್ರೆ ಮಹೋತ್ಸವದ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ಅನ್ನದಾನಕ್ಕೆ, ಯಾಕಂತ ಹೇಳಿದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ದಿನನಿತ್ಯ ಬರುವುದಕ್ಕಿಂತ ನೂರಾರು ಪಟ್ಟು ಹೆಚ್ಚು ಸಂಖ್ಯೆಯಲ್ಲಿ ಭಕ್ತರು ಸೇರುವುದರಿಂದ ನಾವೊಂದು ಈ ಅನ್ನದಾನಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಸಮೀಪದಲ್ಲೇ ಇರುವಂತಹ ಅಂಗಡಿಗುಡ್ಡೆ ಎನ್ನುವಂಥ ಪ್ರದೇಶದಲ್ಲಿ ವಿಶಾಲವಾದ ಬಯಲಿನಲ್ಲಿ ಸುಸಜ್ಜಿತವಾದ ಒಂದು ಭೋಜನ ಶಾಲೆಯನ್ನು ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿದ್ದೇವೆ. ಬಹುಶಃ ತಾವೆಲ್ಲ ಈಗಾಗಲೇ ನೋಡಿರ್ಬೋದು. ಇಲ್ಲಿ ಮುಂದಿನ 3 ದಿನಗಳ ಕಾಲ, ಅಂದರೆ ಇವತ್ತು ಚೌತಿ ದಿವಸ, ಪಂಚಮಿ ಮತ್ತು ಷಷ್ಠಿ ದಿವಸ ನಿರಂತರವಾಗಿ ಅನ್ನದಾನ ನಡೀತಾ ಇರ್ತದೆ. ಈ ಒಂದು ಅನ್ನದಾನದಲ್ಲಿ ಭೋಜನ ವ್ಯವಸ್ಥೆ ಕೂಡ ವಿಶೇಷವಾದ ಖಾದ್ಯಗಳನ್ನು ಕೂಡ ನಾವು ತಯಾರಿಸಿ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ನೀಡ್ತೇವೆ. ಈ ಒಂದು ಕೆಲಸಗಳಲ್ಲಿ ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳು, ಶಾಲೆ ಕಾಲೇಜಿನ ಸಿಬ್ಬಂದಿಗಳು, ನಮ್ಮ ದೇವಸ್ಥಾನದ ಸಿಬ್ಬಂದಿಗಳು, ಆಡಳಿತ ವರ್ಗದವರು, ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಸುಬ್ರಹ್ಮಣ್ಯದ ಎಲ್ಲ ಸಮಸ್ತ ಸಾರ್ವಜನಿಕರು ಕೂಡ ಬೇರೆ ಬೇರೆ ಸಂಘ ಸಂಸ್ಥೆಗಳ ಮೂಲಕ ಇಲ್ಲಿ ಬಂದು ನಿರಂತರ ಅನ್ನದಾನ ಭಕ್ತರಿಗೆ ನೀಡುವಂಥ ಒಂದು ಸೇವೆಯಲ್ಲಿ ತಮ್ಮ ಕೆಲಸವನ್ನು ಮಾಡಿ ತಮ್ಮ ಸ್ವಯಂ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ ಮತ್ತು ಧನ್ಯವಾದಗಳನ್ನು ಸಹ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಸಮಸ್ತ ಭಕ್ತರು ಕೂಡ ಸುಬ್ರಹ್ಮಣ್ಯಕ್ಕೆ ಬಂದು ಯಾವುದೇ ಗೊಂದಲಕ್ಕೀಡಾಗದಂತೆ ಸಮಾಧಾನದಿಂದ ಸಂಯಮದಿಂದ ಸರತಿ ಸಾಲಿನಲ್ಲಿ ಬಂದು ಈ ಒಂದು ದೇವರ ಅನ್ನ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ನಾಳೆ ನಡೆಯುವಂಥ, ನಾಡಿದ್ದು 26ನೇ ತಾರೀಕಿಗೆ ನಡೆಯುವಂಥ ಬ್ರಹ್ಮರಥೋತ್ಸವದ ಬಗ್ಗೆ ಕೂಡ ನಾವು ಈ ಒಂದು ವ್ಯವಸ್ಥೆಗಳನ್ನು ಯಾವುದೇ ತೊಂದರೆಗಳಾಗದಂತೆ, ಸಾರ್ವಜನಿಕರಿಗೆ ಯಾವುದೇ ಅಡೆತಡೆಗಳಾಗದಂತೆ ನಿರ್ವಹಿಸಲು ಒಂದು ವಿಶೇಷವಾದ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಬ್ರಹ್ಮರಥ ಸೇವೆಯಲ್ಲಿ ಪಾಲ್ಗೊಳ್ಳುವವರಿಗೆ ಮತ್ತು ಬ್ರಹ್ಮರಥ ಎಳಿಲಿಕ್ಕೆ ಬರುವಂತಹ ಭಕ್ತರಿಗೆ ವಿಶೇಷವಾದ ಪಾಸ್ ಸೌಲಭ್ಯವನ್ನು ಮಾಡಿದ್ದೇವೆ. ಜನಗಳು ದಯವಿಟ್ಟು ಈ ಬಗ್ಗೆ ಒಂದು ನಿಗದಿತವಾದಂಥ ಪಾಸುಗಳನ್ನು ಮಾತ್ರ ನಾವು ವಿತರಿಸಲಿಕ್ಕೆ ಆಗ್ತದೆ. ಯಾಕೆ ಅಂತ ಹೇಳಿದರೆ ಬ್ರಹ್ಮರಥ ಎಳೆಯುವಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ 700ರಿಂದ 800 ಮಂದಿ ಮಾತ್ರ ಭಾಗವಹಿಸಲಿಕ್ಕೆ ಅವಕಾಶ ಇರುವಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಜನ ಬರುವಾಗ ಎಲ್ಲರೂ ಕೂಡ ಬ್ರಹ್ಮರಥ ಎಳಿಬೇಕು ಅಂತ ಹೇಳುವಂಥ ಒಂದು ಉತ್ಸಾಹದಿಂದ, ಒಂದು ಭಕ್ತಿಯಿಂದ, ಒಂದು ಇಚ್ಛೆಯಿಂದ ಬಂದಿರ್ತಾರೆ. ಈ ವರ್ಷ ಆಗದವರಿಗೆ ಮುಂದಿನ ವರ್ಷ ಅವಕಾಶ ಸಿಗ್ಬೋದು. ನಾವು ಪಾಸುಗಳನ್ನು ವಿತರಿಸ್ತೇವೆ. ಈ ಪಾಸುಗಳನ್ನು ಪಡ್ಕೊಂಡವರು ಮಾತ್ರ ಬ್ರಹ್ಮರಥ ಸೇವೆಯಲ್ಲಿ ಬ್ರಹ್ಮರಥ ಎಳಿಲಿಕ್ಕೆ ಅವಕಾಶ ಇದೆ. ಈ ಪಾಸುಗಳನ್ನು ಪಡ್ಕೊಳ್ಳೋರು ಕೂಡ ಪಾಸುಗಳನ್ನು ಪಡ್ಕೊಳ್ಳಿಕ್ಕೆ ಬರುವಾಗ ಅವರವರ ಐಡೆಂಟಿಟಿ ಕಾರ್ಡ್ ಅಂದರೆ ಗುರುತಿನ ಚೀಟಿ ಮತ್ತು ಫೋಟೋವನ್ನು ತಂದು ನಮಗೆ ಇಲ್ಲಿ ನೋಂದಾವಣಿ ಮಾಡಿಸಿ ಪಾಸ್ಗಳನ್ನು ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಭಕ್ತರಿಗೆಲ್ಲ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ಲ ಭಕ್ತರಲ್ಲಿ ವಿನಂತಿ ಏನು ಅಂತ ಹೇಳಿದರೆ, ಬ್ರಹ್ಮರಥೋತ್ಸವ ಸಂದರ್ಭದಲ್ಲಿ ಯಾವುದೇ ನೂಕುನುಗ್ಗಲಿಗೆ ಅವಕಾಶ ಮಾಡಿಕೊಡದೆ ಸಂಯಮದಿಂದ ವರ್ತಿಸಬೇಕು, ಕ್ಷೇತ್ರದ ಆಡಳಿತದೊಂದಿಗೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ ಮತ್ತೊಮ್ಮೆ ಎಲ್ಲರನ್ನು ಕೂಡ ಈ ಒಂದು ಮಹೋತ್ಸವಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಇಲ್ಲಿ ಸಾವಿರಾರು ಭಕ್ತಾದಿಗಳು ಇದು ಚೌತಿ, ಷಷ್ಠಿ, ಪಂಚಮಿಗೆ ಆಗಮಿಸ್ತಾ ಇದ್ದಾರೆ. ದೂರ ದೂರದಿಂದ ಎಲ್ಲ ನಮ್ಮ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ ಭಕ್ತಾದಿಗಳು. ಅವರಿಗೋಸ್ಕರ ಇಲ್ಲಿ ಅನ್ನದಾತ ಸುಬ್ಬಪ್ಪ ಅಂತೇಳಿ ಹೇಳಿಯೇ ಪ್ರಸಿದ್ಧವಾಗಿದೆ ಇಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರವು. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಇದು ಅರೇಂಜ್ಮೆಂಟ್ ಮಾಡ್ತಾ ಇದ್ದೇವೆ. ಈ ಸಲ ಸಹ ಹಾಗೆ ಮಾಡ್ತಾ ಇದ್ದೇವೆ. ಸಾವಿರಾರು ಭಕ್ತಾದಿಗಳು ಬಂದು ಊಟ ಮಾಡಿ ಹೋಗಲಿಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಒಂದೊಂದು ಇದು ಕೌಂಟ್ರು ಬೇರೆ ಬೇರೆ ಮಾಡಿದ್ದೇವೆ. ಅನ್ನ ಸಾರು ಮತ್ತು ಪಾಯಸದ್ದು, ಅನ್ನ ಮಜ್ಜಿಗೆ ಎಲ್ಲ ಕೌಂಟ್ರೆಲ್ಲ ಬೇರೆ ಮಾಡಿದ್ದೇವೆ. ಎಲ್ಲ ಭಕ್ತಾದಿಗಳು ಸ್ವೀಕರಿಸಿ ಇದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾವು ಟ್ರಸ್ಟಿಯ ಮೂಲಕ ಕೇಳಿಕೊಳ್ತೇವೆ.
ಭಕ್ತಾದಿಗಳು ಮುಂಭಾಗಕ್ಕೆ ಬಂದು ಸೇರ್ಪಡೆಯಾಗಿ. ದೇವರ ದರ್ಶನ ಆದವರು ಸೇವೆ ಆದವರು ಕೆಲವು ಭೋಜನ ಶಾಲೆಗೆ ತೆರಳಿ ಶ್ರೀದೇವರ ಭೋಜನ ಪ್ರಸಾದವನ್ನು.
ಊಟ ಎಂಬಂಥದ್ದನ್ನು ಮನುಷ್ಯನಾದವನು ಯಾಕೆ ಮಾಡ್ತಾನೆ ಅಂತ ಕೇಳಿದ್ರೆ, ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಂ ಪಚಾಮ್ಯನ್ನಂ ಚತುರ್ವಿಧಂ ಅಂತೇಳಿ. ಮನುಷ್ಯನ ಶರೀರದಲ್ಲಿ ಪ್ರಾಣ ಮತ್ತು ಅಪಾನ ಎರಡು ವಾಯುಗಳಿದೆ. ಆ ವಾಯುವಿನ ಆ ಪ್ರಾಣ ಎಂಬಂತಹ ವಾಯುವಿನ ಎಂಬಂಥ ಉದ್ದೇಶವಾಗಿ ಆಹಾರವನ್ನು ಅನ್ನವನ್ನು ಸ್ವೀಕಾರ ಮಾಡಿದಾಗ ಆ ಭಗವಂತ ಸ್ವೀಕಾರ ಮಾಡ್ತಾನಂತೆ. ಪ್ರತಿಯೊಬ್ಬನು ತಿನ್ನುವಂಥ ಆಹಾರ ಭಗವಂತನಿಗೆ ಅರ್ಪಣೆ ಆಗ್ತದಂತೆ. ಭಾರತದಲ್ಲಿ ಒಂದು ವಿಶೇಷವಾದ ಸಂಸ್ಕೃತಿ ಏನು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಯಾವ ವಸ್ತುವನ್ನು ಉಪಯೋಗ ಮಾಡ್ತೇವೋ ಆ ವಸ್ತುವನ್ನು ಪೂಜ್ಯ ಭಾವನೆಯಿಂದ ಕಾಣುವಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ. ಆ ಸಂಸ್ಕೃತಿಯ ಉದ್ದೇಶವಾಗಿ ನಾವೊಂದು ಕೆಲಸ ಮಾಡ್ತೇವೆ ಅಂತಿದ್ರೆ ಹಾರೆ ಮತ್ತು ಪಿಕಾಸಿಗೆ ಕೂಡ ಪೂಜೆ ಮಾಡಿಯೇ ನಾವು ಅದನ್ನು ಉಪಯೋಗ ಮಾಡ್ತೇವೆ. ಒಂದು ಯಂತ್ರವನ್ನು ತಗೊಂಡ್ರು ಕೂಡ ಅದಕ್ಕೆ ಪೂಜೆ ಮಾಡಿಯೇ ನಾವು ಸ್ವೀಕಾರ ಮಾಡ್ತೇವೆ. ಅದು ನಮ್ಮ ಭಾರತೀಯ ಸಂಸ್ಕೃತಿ. ಅದೇ ರೀತಿಯಾಗಿ ಆ ಭಗವಂತನ ಉದ್ದೇಶವಾಗಿ ಅನ್ನದಾನದ ಸೇವೆಯನ್ನು ನಮ್ಮ ಆಡಳಿತ ಮಂಡಳಿ ಹಾಗೂ ಆಡಳಿತ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಆ ಮಾಡಿದಂತಹ ಅನ್ನದಾನ ಶುಚಿ ರುಚಿಯಾಗಿ ಆ ಅನ್ನವನ್ನು ತಿಂದಂತಹ ಪ್ರತಿ ವ್ಯಕ್ತಿಗೂ ಕೂಡ ನಮ್ಮ ಭೂಮಿಯನ್ನು ಉದ್ಧರಿಸುವಂತಹ, ದರಿದ್ರಿಗೆ ಒಳ್ಳೆಯ ಕೆಲಸ ಮಾಡುವಂತಹ ಸದ್ಬುದ್ಧಿ ಸದಾಚಾರವನ್ನು ನಮ್ಮ ಇಡೀ ಭಾರತ ದೇಶಕ್ಕೆ ಆ ಸ್ವಾಮಿ ಅನುಗ್ರಹ ಮಾಡಿಕೊಡ್ಲಿ ಅಂತ ಹೇಳಿ ಆ ಸುಬ್ರಹ್ಮಣ್ಯೇಶ್ವರನಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿಕೊಳ್ಳತಕ್ಕಂತಹ ಪ್ರಾರ್ಥನೆ. ಅನ್ನಪೂರ್ಣೇ ಸದಾ ಪೂರ್ಣೇ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾ.
ಸುಬ್ರಹ್ಮಣ್ಯ ಷಷ್ಠಿ ಹೇಳಿದರೆ ವಿಶೇಷವಾದಂತಹ ಪರ್ವದಿನ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಬ್ರಹ್ಮಣ್ಯ ಷಷ್ಠಿಗೆ ಮಹತ್ತರವಾದಂಥ ಇರುವಂಥದ್ದು ಒಂದು. ಇಲ್ಲಿ ಬ್ರಹ್ಮರಥ ಅತಿ ವಿಶೇಷವಾಗಿ ನಡೆಯುವಂಥದ್ದು. ಅದರಲ್ಲಿ ಪಂಚಮಿ ಮತ್ತು ಷಷ್ಠಿಯಲ್ಲಿ ಅಡುಗೆ ಜವಾಬ್ದಾರಿ, ಅನ್ನದಾನ ಸೇವೆ ಅಡುಗೆ ಜವಾಬ್ದಾರಿಯನ್ನು ನನಗೆ ವಹಿಸಿಕೊಟ್ಟಿದ್ದಾರೆ. ಅದರಲ್ಲಿ ಸಾಧಾರಣ 70ರಿಂದ 1 ಲಕ್ಷದವರೆಗೂ ಜನ ಊಟ ಹೋಗ್ತದೆ. ಭಕ್ತಾದಿಗಳು ಬಂದು ದೇವರ ಪ್ರಸಾದವನ್ನು ಸ್ವೀಕರಿಸಿ ಸಂತೋಷದಿಂದ ಹೋಗ್ತಾ ಇರ್ತಾರೆ. ನಾನು ಹಲವು ವರ್ಷದಿಂದ ಮಾಡಿಕೊಂಡು ಬರ್ತಾ ಇದ್ದೇನೆ. ಆಮೇಲೆ ಸುಬ್ರಹ್ಮಣ್ಯ ಷಷ್ಠಿ ಉತ್ಸವ ಅಂದರೆ ಇದು ಐತಿಹಾಸಿಕವಾದಂತಹ ಕಾರ್ಯಕ್ರಮ. ಇಲ್ಲಿ ನಡೆಯುವಂಥ ಬ್ರಹ್ಮರಥೋತ್ಸವ ಬೇರೆ ಎಲ್ಲಿಯೂ ಇಲ್ಲ. ಪರಿಣಿತರ ತಂಡವೇ ನನ್ನ ಜೊತೆ ಇದ್ದರೆ 30ರಿಂದ 40 ಜನ, ಮತ್ತು ಬೇಕಾದರೆ ನಾವು ಮತ್ತೆ ಹೊರಗಿನಿಂದ ಬೇರೆ ಜನ ಕರೆಸಿಕೊಂಡು ಮಾಡ್ತೇವೆ. ಯಾವುದೇ ಕೊರತೆಗಳು ಇಲ್ಲದೆ ಒಳ್ಳೆಯ ರೀತಿಯಲ್ಲಿ ಭೋಜನ ಪ್ರಸಾದ ತಯಾರಿಯನ್ನು ಮಾಡಿಕೊಡ್ತಾ ಇದ್ದೇವೆ. ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದು ಭೋಜನ ಪ್ರಸಾದ ಸ್ವೀಕರಿಸಿ ಹೋದಂಥ ಭಕ್ತರಿಗೂ ಎಲ್ಲರಿಗೂ ಶ್ರೀ ಸುಬ್ರಹ್ಮಣ್ಯ ದೇವರ ಅನುಗ್ರಹ ಸಿಗಲಿ ಹೇಳಿ ಪ್ರಾರ್ಥಿಸುತ್ತೇನೆ.
ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಊಟ ಹೇಗಿದೆ?
ಚೆನ್ನಾಗಿದೆ.
ನಾವು ಬಂದಿರೋದು ಬೆಂಗಳೂರಿಂದ, ನಿನ್ನೆ ಬಂದು ಸ್ಟೇ ಆಗಿದ್ದು. ಸೊ ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಅಡ್ಮಿನಿಸ್ಟ್ರೇಷನ್ ಎಲ್ಲ ಚೆನ್ನಾಗಿದೆ, ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಭಕ್ತಾದಿಗಳಿಗೆಲ್ಲ. ಭಕ್ತರಿಗೆ ಹೆಚ್ಚು ಜನ ಬನ್ನಿ, ಇನ್ನು ದೇವರ ಆಶೀರ್ವಾದ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
తెలంగాణ హైదరాబాద్ నుంచి వచ్చాను నేను. ఇక్కడ టెంపుల్ చాలా బాగుంది, కుక్కే సుబ్రహ్మణ్య స్వామి టెంపుల్. ఇక్కడ అన్నదాన ప్రసాదం కూడా చాలా బాగుంది. మొత్తం అంతా ఎలాంటి డిస్టర్బెన్స్ లేదు. ఇంకా అంటే ఇక్కడ తోసుకోవడం కానీ అందరూ అలాంటివి ఏం లేవు.
అలాంటివి ఏం లేవు.
ఫుడ్ కూడా ఇంకా ఇక్కడ సప్లిమెంట్ కూడా సూపర్ ఉంది, బాగుంది ఇక్కడ మొత్తం.
నేను తెలంగాణ నుంచి వచ్చాను, హైదరాబాద్ నుంచి వచ్చాను. కుక్కిలో దర్శనం బాగుంది. అన్నదానం కార్యక్రమాలు కూడా చాలా బెస్ట్గానే ఉన్నాయి. సాంబార్ కానీ అన్నీ సౌకర్యాలు చాలా బెస్ట్గా.
ಜಾತ್ರಾ ಮಹೋತ್ಸವ ನಡೀತಿರೋದ್ರಿಂದ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಊಟದ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎರಡು ಲೈನ್ ಮಾಡಿಬಿಟ್ಟು, ಆ ಕಡೆ ಒಂದು ಲೈನು ಮತ್ತು ಈ ಕಡೆ ಒಂದು ಲೈನ್ ಮಾಡಿಬಿಟ್ಟು, ಎಲ್ಲಿ ಫುಲ್ ಆಗುತ್ತೋ ಅಲ್ಲಿ ಸಪ್ರೇಟ್ ಪಾರ್ಟ್ ಮಾಡಿ ಕಳಿಸ್ತಿರೋದ್ರಿಂದ ಊಟದ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇದೆ. ಮತ್ತು ಎಲ್ಲ ಸಪ್ರೇಟ್ ಸಪ್ರೇಟು ಪಾರ್ಟ್ ಮಾಡಿದ್ದಾರೆ. ಅನ್ನ ಸಾಂಬಾರು ಅಂತ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಮತ್ತು ಮಜ್ಜಿಗೆ, ಪಾಯಸ ಎಲ್ಲದೂ ಕೂಡ ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ಬಂದಿದ್ದು. ವ್ಯವಸ್ಥೆಯನ್ನು ಮಾಡಿರುವ ಅಧ್ಯಕ್ಷರಿಗೆ ನಾನು ನನ್ನ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.